ತುಳುನಾಡಿನ ದೈವಗಳಿಗೆ ಆಗಾಗ ಅವಮಾನ ಆಗುತ್ತಿದ್ದು, ಇದು ಅಸಂಖ್ಯಾತ ತುಳುವರ ಮನಸ್ಸಿಗೆ ಘಾಸಿಯುಂಟು ಮಾಡಿದೆ. ಪದೇ ಪದೇ ಆಗುವ ಅವಮಾನದಿಂದ ದೈವಾರಾಧಕರು ತುಳುವರು ಆಕ್ರೋಶಗೊಂಡಿದ್ದಾರೆ. kantara ವಿಶ್ವಮಟ್ಟದಲ್ಲಿ ಸುದ್ದಿಯಾದ ಬಳಿಕ ದೇಶದ ನಾನಾ ಕಡೆಗಳಲ್ಲಿ ದೈವಕ್ಕೆ ಅಪಚಾರ ಆಗ್ತಿದೆ. ಗೋವಾದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ rishab shetty ಮುಂಭಾಗವೇ ಬಾಲಿವುಡ್ ನಟ ranveer singh ದೈವವನ್ನು ದೆವ್ವ ಎಂದು ಹೇಳಿದ್ದು ಹಲವರ ಆಕ್ರೋಶಕ್ಕೆ ಕಾರಣವಾಗಿದೆ.
I saw that in the theaters, Rishabh. It was an outstanding performance, especially when the female ghosts get uh, gets inside your body. That performance, that one shot. Did you see Kantara, sir? You saw it? What shot that he gave? That one.
ಗೋವಾದಲ್ಲಿ ನಡೆದ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಸಮಾರೋಪ ಸಮಾರಂಭದಲ್ಲಿ rishab shetty ಭಾಗಿಯಾಗಿದ್ದರು. ಈ ವೇಳೆ ನಟ ರಣವೀರ್ ದೈವಕ್ಕೆ ಅವಮಾನ ಮಾಡಿದ್ದಾರೆ. ಸ್ಟೇಜ್ನಲ್ಲಿ ದೈವದಂತೆ ಅನುಕರಣೆ ಮಾಡಿದ್ದಾರೆ. ಅಷ್ಟಲ್ಲದೆ ದೈವವನ್ನು ದೆವ್ವ ಎಂದಿದ್ದು ತುಳುವರ ಆಕ್ರೋಶಕ್ಕೆ ಕಾರಣವಾಗಿದೆ. ತುಳುವರು ಸೋಷಿಯಲ್ ಮೀಡಿಯಾದಲ್ಲಿ ಹಿಗ್ಗಾಮುಗ್ಗಾ ಬೈದಿದ್ದಾರೆ.
The female ghosts get uh, gets inside your body. That performance, that one shot. Did you see Kantara, sir? You saw it? What shot that he gave? That one.
ಚಾಮುಂಡಿಯನ್ನ ದೈವವೆನ್ನುವ ಬದಲು ದೆವ್ವ ಎನ್ನುವ ರೀತಿ ಸಂಬೋಧಿಸಿ ವಿಕಾರವಾಗಿ rishab shetty ನಟನೆಯನ್ನ ಅನುಕರಿಸಿದ್ದಾರೆ. ಅವರು ಆ ರೀತಿ ಮಾಡುವಾಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ನಿರ್ದೇಶಕ ನಟ rishab shetty ಅವರು ಅದನ್ನು ನೋಡಿ ಸುಮ್ಮನಾಗುವುದು ಅಥವಾ ವಿರೋಧಿಸುವ ಬದಲು ನಗುತ್ತಾ ಪ್ರೋತ್ಸಾಹಿಸಿದ್ದು ಕೂಡ ಹಲವರಿಗೆ ಇಷ್ಟವಾಗಿಲ್ಲ. ಈ ಬಗ್ಗೆ ದೈವನರ್ತಕರಾದ ದಯಾನಂದ್ ಕತ್ತಲ್ ಸಾರ್ ಬೇಸರ ವ್ಯಕ್ತಪಡಿಸಿದ್ದಾರೆ. ದೈವಾರಾಧಕರಾದ ಕಮಲಾಕ್ಷ ಗಂಧಕಾಡು ಸಹ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
Ranveer Singh ಒಂದು ಅನುಕರಣೆ ಮಾಡುವುದು ಮಾತ್ರವಲ್ಲ, ಅದನ್ನು ಒಂದು ವಾಕ್ಯವನ್ನು ನುಡಿದಿದ್ದಾರೆ, ಗೋಷ್ಠಿ ಎನ್ನುವಂಥ ಶಬ್ದ. ಇದನ್ನು ಆ ಅನುಕರಣೆ ಮಾಡುವಂಥ ಸನ್ನಿವೇಶದಲ್ಲಿ ಕೆಲವು ನಿರ್ದೇಶಕರು ಕೂಡ ಮುಂದೆ ಕಾಣ್ತಾ ಇದ್ದಾರೆ. ಅದರಲ್ಲಿ rishab shetty ಕೂಡ, ಗೌರವಾನ್ವಿತ rishab shetty ಕೂಡ ಅವರು ಮುಂದೆ ಕೂತ್ಕೊಂಡು ಅದನ್ನು ವೀಕ್ಷಿಸ್ತಾ ಇದ್ದಾರೆ. ಅವರು ಕೂಡ ಬಹುಶಃ ಅದರಲ್ಲಿ ಒಂದು ಖಂಡನೆ ಮಾಡುವಂತ ಒಂದು ವರ್ಚಸ್ಸು ಅಥವಾ ಒಂದು ವ್ಯಕ್ತಿತ್ವ, ಅದು ಒಂದು ಮುಖದ ಚರ್ಯರಿಗೆ ಯಾವುದಾದ್ರು ಅದರಲ್ಲಿ ಕಾಣ್ತಾ ಇಲ್ಲ. ಬಹುಶಃ ತಮಾಷೆಯಾಗಿ ಅವರು ಕೂಡ ತಗೊಂಡಿದ್ದಾರೆ ಈ ವಾಕ್ಯವನ್ನು. ಇವರಲ್ಲಿ ಕೂಡ ಒಂದು ಅವರಿಗೆ ತಿಳಿ ಹೇಳುವಂತ ಒಂದು ವ್ಯಕ್ತಿತ್ವ ಅಥವಾ ತಿಳಿ ಹೇಳುವಂತ ಒಂದು ಜ್ಞಾನ ಅವರಿಗೆ ಬರಬೇಕಿತ್ತು ಆವತ್ತಿನಲ್ಲಿ. ಅಥವಾ ಇಂಥ ಗೋಷ್ಠಿ ಎನ್ನುವಂಥ ಶಬ್ದ ಅದು ತಪ್ಪು ಎನ್ನುವಂಥ ಆ ಸನ್ನಿವೇಶದಲ್ಲಿ, ಆ ಸಂದರ್ಭದಲ್ಲಿ ಇಡೀ ಜಗತ್ತಿಗೆ ಮುಟ್ಟುವ ಹಾಗೆ ಅವರು ಹೇಳ್ಬೇಕಿತ್ತು, ಒಂದು ಕೆಲಸ ಅವರು ಮಾಡಬೇಕಿತ್ತು. ಯಾವುದೇ ಅದಕ್ಕೆ ದೈವಾರಾಧನೆಗೆ ಬೆಲೆ ಇಲ್ಲದ ಹಾಗೆ ಅವರು ವರ್ತಿಸ್ತಾ ಇದ್ದಾರೆ. ಆದ್ರಿಂದ ಇವರನ್ನು ನಾವು ಖಂಡಿಸ್ತಾ ಇದ್ದೇವೆ.
ಈ ಬಗ್ಗೆ ಪರವಿರೋಧ ವ್ಯಕ್ತವಾಗ್ತಿದ್ದಂತೆ ಮತ್ತೊಂದು ವಿಡಿಯೋ viral ಆಗಿದೆ. ರಣವೀರ್ ಸ್ಟೇಜ್ ಹತ್ತೋ ಮೊದಲೇ ರಿಷಬ್ ನೋ ನೋ ಎಂದು ಕೈಸನ್ನೆ ಮಾಡಿದ್ದಾರೆ. ವಿಡಿಯೋದಲ್ಲಿರುವಂತೆ ರಿಷಬ್ ನಟನೆಯನ್ನ ಅನುಸರಿಸುವುದಕ್ಕೆ ಮುಂದಾಗುವ ರಣವೀರ್ನನ್ನ ತಡೆಯೋದಕ್ಕೆ ರಿಷಬ್ ಅವರು ಮುಂದಾಗಿದ್ರು. ಆದರೆ ಅದಕ್ಕೆ don't care ಅಂದ ರಣವೀರ್ ಸ್ಟೇಜ್ ಮೇಲೆ ವಿಕೃತಿ ಮೆರೆದಿದ್ದಾರೆ. ಇದು ತುಳುವರ ಆಕ್ರೋಶಕ್ಕೆ ಕಾರಣವಾಗಿದೆ.